ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು 9ನೇ ತರಗತಿಯ ಗಣಿತ ಅಭ್ಯಾಸ 2.3 ಹೊಸ ಪುಸ್ತಕದ ಅಭ್ಯಾಸ ಪ್ರಶ್ನೆಗಳನ್ನ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಡಿಸ್ಕಷನ್ ಮಾಡ್ಕೊತ ಬರ್ತಿರ್ತಾನೆ. ಈಗಾಗಲೇ ಈ ಬಹುಪದೋಕ್ತಿ ಒಳಗಡೆ ಅಭ್ಯಾಸ 2.1 ಮತ್ತು 2.2ನ್ನ ಕಂಪ್ಲೀಟ್ ಮಾಡಿದ್ದೀನಿ. ಅವು ಎಲ್ಲ ವಿಡಿಯೋಗಳು ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸರಿಯಾಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣ ಪ್ಲೇಲಿಸ್ಟಲ್ಲಿ ಎಲ್ಲ ವಿಡಿಯೋಗಳು ಏನಾಗ್ತಪ್ಪ ಅಂದ್ರೆ ನಿಮ್ಗೆ ಸರಿಯಾಗಿ ಸಿಗ್ತವೆ. ಹಾಗಾದ್ರೆ ಬನ್ನಿ, ಫಸ್ಟ್ ಕ್ವಶನ್ಸ್ ಯಾವ ಥರ ಇದಾವೆ ಅಂತೇಳಿ ನಾವು ಡಿಸ್ಕಸ್ ಮಾಡ್ಕೊತ ಬಂದಾಗ ಇಲ್ಲಿ ಕ್ವಶನ್ಸ್ ಇದಾವೆ. ಈ ಕೆಳಗಿನ ಯಾವ ಬಹುಪದೋಕ್ತಿಗಳು ಎಕ್ಸ್ ಪ್ಲಸ್ ಒನ್ ಅನ್ನ ಅಪವರ್ತನವನ್ನಾಗಿ ಹೊಂದಿವೆ ಎಂಬುದನ್ನ ನಿರ್ಧರಿಸ್ರಿ ಅಂತ ಇಲ್ಲಿ ಕ್ವಶನ್ಸ್ಗಳಿದಾವ. ಇಲ್ಲಿ ಎಕ್ಸ್ ಪ್ಲಸ್ ಒನ್ ಅನ್ನ ಅಪವರ್ತನಗಳು ಯಾವ ಹೊಂದಿದ್ದವೋ ಹೊಂದಿಲ್ಲೋ ಅಂತೇಳಿ ನಾವಿಲ್ಲಿ ಎಕ್ಸರ್ಸೈಸ್ ಅಲ್ಲಿ ಏನ್ ಮಾಡ್ಕೊತ ಬರೋಣಪ್ಪ ಅಂದ್ರೆ ಬಿಡಿಸ್ಕೊತ ಬರ್ತಾ ಇರ್ತಾನೆ. ಇಲ್ಲಿ ನೋಡ್ಕೊತ ಬರ್ರಿ. ಹಾಗಾದ್ರೆ ಫಸ್ಟ್ನೇ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ x cube plus x square plus x plus one ಇದೆ. ಇಲ್ಲಿ ಎಕ್ಸ್ ಪ್ಲಸ್ ಒಂದನ್ನ ನಾವು ಏನನ್ನಪ್ಪ ಅಂದ್ರೆ ಅಪವರ್ತನ ಹೊಂದಬೇಕಪ್ಪ ಅಂದ್ರೆ ಅದು ಜೀರೋ ಆಗ್ತೈತೋ ಇಲ್ಲೋ ಅಂತೇಳಿ ಚೆಕ್ ಮಾಡಬೇಕು. ಹಾಗಾದ್ರೆ x plus one is equal to zero. ಹಾಗಾದ್ರೆ x is equal to plus one ಈ ಸೈಡ್ ಬತ್ತಪ್ಪ ಅಂದ್ರೆ ಮೈನಸ್ ಒನ್. ಹಾಗಾದ್ರೆ ಎಲ್ಲಿ ಇಲ್ಲಿ ಕೊಟ್ಟಿದ್ದಾರಲ್ಲ x cube plus x square plus x plus one ಇದೆಯಲ್ಲ, ಎಲ್ಲಿ ಎಕ್ಸ್ ಇರ್ತದೋ ಅಲ್ಲಿ ಏನು ಸಬ್ಸ್ಟಿಟ್ಯೂಟ್ ಮಾಡ್ಬೇಕಪ್ಪ ಅಂದ್ರೆ ಮೈನಸ್ ಒಂದನ್ನ ಏನು ಮಾಡಬೇಕಪ್ಪ ಅಂದ್ರೆ ಹಾಕ್ಬೇಕು. ಇಲ್ಲಿ ನೋಡ್ರಿ, ಎಕ್ಸ್ ಪಿ ಆಫ್ ಎಕ್ಸ್ ಅಂತ ತಿಳ್ಕಿರ್ತೀವಿ. ಇಲ್ಲಿ ಇದೇ ಸಮೀಕರಣವನ್ನ ಏನ್ ಮಾಡ್ರಪ್ಪ ಅಂದ್ರೆ ಆಸ್ it is ನ ಇಲ್ಲಿ ಬರ್ಕೊಂಡಿದ್ದೀನಿ. ಎಲ್ಲಿ ಎಕ್ಸ್ ಕ್ಯೂಬ್ ಇದೆಯಲ್ಲ, ಮೈನಸ್ ಎಕ್ಸ್ ಇದ್ದಲ್ಲಿ ಏನ್ ಹಾಕ್ಬೇಕಂತ ಹೇಳಿದ್ರೆ ಮೈನಸ್ ಒನ್ ಹಾಕ್ಬೇಕಂತ ಹೇಳ್ತಾನೆ. ಮೈನಸ್ ಒನ್ ಕ್ಯೂಬ್ ಇದ್ದಲ್ಲಿ ಮೇಲೆ cube plus minus one square plus x ಇದ್ದಲ್ಲಿ ಮೈನಸ್ ಒನ್ ಪ್ಲಸ್ ಒನ್ ಇದೆ plus one. Next minus one cube ಇದೆ. ಯಾವುದೇ ಒಂದು ಕ್ಯೂಬ್ ಬೆಸ ಸಂಖ್ಯೆ ಐತಪ್ಪ ಅಂದ್ರೆ ಆನ್ಸರ್ ಯಾವಾಗಲೂ ಒಂದನ್ನು ಮೂರು ಸಲ ಗುಣಿಸ್ರಿ ಅನ್ನಂಗೆ. Minus one into minus one into minus one. ಇಲ್ಲಿ ಮೈನಸ್ ಒನ್ ಎಷ್ಟು ಸಲ ಗುಣಿಸ್ಬೇಕು? ಇಲ್ಲಿ ಪ್ಲಸ್ ಇದೆ, ಪ್ಲಸ್ ಬರ್ಕೋರಿ. Minus one into minus one plus, next ಇಲ್ಲಿ ಮೈನಸ್ ಒನ್ ಇದೆ, ಮೈನಸ್ ಒನ್ ಪ್ಲಸ್ ಒನ್ ಇದೆ, ಪ್ಲಸ್ ಒನ್. ನೆಕ್ಸ್ಟ್ ಒಂದು ಒಂದಲೇ ಒಂದು, ಒಂದು ಒಂದಲೇ ಒಂದು, ಒಂದನ್ನು ಎಷ್ಟು ಸಲ ಗುಣಿಸಿದ್ರು ಒಂದೇ ಬರ್ತದೆ. Plus into minus, minus into minus plus, plus into minus minus plus, plus ಬರ್ಕೋರಿ. Minus into minus plus, ಯಾಕಪ್ಪ ಅಂದ್ರೆ ಒಂದು ಒಂದಲೇ ಒಂದು ಆಗ್ತದೆ. ಇನ್ನು plus into minus minus one ಆಗ್ತದೆ. ಇಲ್ಲಿ ಪ್ಲಸ್ ಒನ್ ಇದೆ, ಪ್ಲಸ್ ಒನ್. ಇನ್ನು ನೆಕ್ಸ್ಟ್ ನೋಡ್ರಿ, ಇಲ್ಲಿ ಮೈನಸ್ ಒನ್ ಆ್ಯಸ್ it ಹೊರಗಡೆ ಬರಲಿ. ಒಂದು ಇಂಟು ಒಂದು ಅಂದ್ರೆ ಪ್ಲಸ್ ಇಂಟು ಒನ್ ಅಂದ್ರೆ ಪ್ಲಸ್ ಒನ್ ಆಗ್ತದೆ, ಮೈನಸ್ ಒನ್ ಪ್ಲಸ್ ಒನ್. ಇಲ್ಲಿ ನೋಡ್ರಿ, plus one minus one plus one minus one get cancel ಆಯ್ತು. ಕ್ಯಾನ್ಸಲ್ ಆಯ್ತಪ್ಪ ಅಂದ್ರೆ ಇಲ್ಲಿ ಏನು ಉಳಿತದೆ ನೋಡ್ರಿ ಮುಂದೆ, P of minus one is equal to ಏನಪ್ಪ ಅಂದ್ರೆ ಜೀರೋ ಬರ್ಬೇಕಾಗಿತ್ತು ನಮಗೆ. ಜೀರೋ ಬಂತು. ಜೀರೋ ಬಂತಪ್ಪ ಅಂದ್ರೆ ಆದ್ದರಿಂದ ಎಕ್ಸ್ ಪ್ಲಸ್ ಒನ್ ಇದು x cube plus x square plus x plus one ಇದರ ಅಪವರ್ತನವಾಗಿದೆ ಅಂತೇಳಿ ನೀವು ಬರಿಬೇಕಾಗ್ತದೆ. ಇದು ಫಸ್ಟ್ ಕ್ವಶನ್ಸ್. ಇನ್ನು ನೆಕ್ಸ್ಟ್ ಇದ್ರ ಒಳಗಡೆನೆ ಎರಡನೇ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಎಕ್ಸ್ ಘಾತ ಎಷ್ಟಿದೆಯಪ್ಪ ಅಂದ್ರೆ 4, x cube plus x square plus x plus one.
ಇಲ್ಲಿ ಕೂಡ ಸೇಮ್ ಎಕ್ಸ್ ಪ್ಲಸ್ ಒನ್ನನ್ನು ಇಲ್ಲಿ ಶೂನ್ಯತೆಯನ್ನು ನೋಡಿಕೊಂಡಾಗ x is equal to plus one ಈ ಸೈಡ್ ಬರ್ತಪ್ಪ ಅಂದ್ರೆ ಮೈನಸ್ ಒನ್. ಅಗೇನ್ ಎಕ್ಸ್ ಎಲ್ಲಿರ್ತದೋ ಅಲ್ಲಿ ಮೈನಸ್ ಒನ್ನ ಸಬ್ಸ್ಟಿಟ್ಯೂಟ್ ಮಾಡಬೇಕು. ಇಲ್ಲಿ ಎಕ್ಸನ್ನ ಎಕ್ಸ್ ಎಷ್ಟದಪ್ಪ ಅಂದ್ರೆ ಇಲ್ಲಿ ನಾಲ್ಕು ಸತ, ಹಾಗಾದ್ರೆ ಮೈನಸ್ ಒನ್ನನ್ನು ನಾಲ್ಕು ಸತ ಮಲ್ಟಿಪ್ಲಿಕೇಶನ್ಸ್ನ ಮಾಡಿರಿ. ಪ್ಲಸ್ ಎಕ್ಸ್ ಕ್ಯೂಬ್ ಅಂದ್ರೆ ಮೈನಸ್ ಒನ್ನನ್ನು ಮೂರು ಸತ ಮಲ್ಟಿಪ್ಲಿಕೇಶನ್ಸ್ನ ಮಾಡಿರಿ. ಪ್ಲಸ್ ಎಕ್ಸ್ ಸ್ಕ್ವೇರ್ ಇದೆ, ಮೈನಸ್ ಒನ್ನನ್ನು ಎರಡು ಸಲ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ದೀನಿ. ಇಲ್ಲಿ ಪ್ಲಸ್ ಎಕ್ಸ್ ಇದೆಯಲ್ಲ, ಎಕ್ಸ್ ಅಂದರೆ ಎಕ್ಸ್ ಇದ್ದಲ್ಲಿ ಮೈನಸ್ ಒನ್ನ, ಪ್ಲಸ್ ಒನ್ ಇದೆ, ಪ್ಲಸ್ ಒನ್ನ ಬರೆದಿದ್ದೇನೆ. ಇಷ್ಟು ಬರೆದಾದ್ಮೇಲೆ ಇಲ್ಲಿ ಮೈನಸ್ ಒನ್ ಎಷ್ಟು ಸಲ, ಒಂದನ್ನು ಎಷ್ಟೇ ಸಲ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರು ಒಂದೇ ಬರ್ತದೆ. ಇಲ್ಲಿ ಪ್ಲಸ್ ಯಾಕೆ ಬರ್ದಿದ್ದಪ್ಪ ಅಂದ್ರೆ ಇಲ್ಲಿ ಘಾತ ಸೂಚಿ ಸಮಸಂಕೇತ, ಸಮಸಂಕೇತ ಅಂದ್ರೆ ಪ್ಲಸ್ದಾಗ ಆನ್ಸರ್ ಬರ್ತದೆ. ಇನ್ನು ಪ್ಲಸ್ ಪ್ಲಸ್ ಬರ್ದಿದ್ದೀನಿ. ಇಲ್ಲಿ ಒಂದು ಒಂದಲೇ ಒಂದು, ಯಾಕಪ್ಪ ಅಂದ್ರೆ ಇಲ್ಲಿ ಮೂರು ಇದಾವೆ, ಹಾಗಾದ್ರೆ ಬೆಸ ಸಂಖ್ಯೆ ಇದೆ, ಹೀಗಾಗಿ ಮೈನಸ್ ಒನ್ ಅಂತೇಳಿ ಬರ್ತದೆ. ನೆಕ್ಸ್ಟ್ ಪ್ಲಸ್ ಒನ್ ಇಲ್ಲೇ ಇರಲಿ, minus into minus plus one ಆಗ್ತದೆ, ಪ್ಲಸ್ ಇಂಟು ಮೈನಸ್ ಮೈನಸ್ ಒಂದಕ್ಕೆ ಒಂದು. ಇನ್ನು next plus one as it is ಹೊರಗಡೆ ಬರಲಿ, plus into minus minus one ಆಗ್ತದೆ ಇದು. ಇಲ್ಲಿ ಪ್ಲಸ್ ಒನ್ ಅಂದ್ರೆ ಪ್ಲಸ್ ಒನ್ ಆಗ್ತದೆ, ಮೈನಸ್ ಒನ್ ಪ್ಲಸ್ ಒನ್. ಈಗ ನೋಡ್ರಿ, plus one minus one, plus one minus one get cancel ಆಯ್ತು, ಇಲ್ಲಿ ಪ್ಲಸ್ ಒನ್ ಉಳಿತು. ನಮ್ಗೆ ಏನು ಬರ್ಬೇಕಾಗಿತ್ತು? ಜೀರೋ ಬರ್ಬೇಕಾಗಿತ್ತು. P of minus one is equal to plus one, one ಒಂದು ಎಕ್ಸ್ಟ್ರಾ ಉಳಿತಿಲ್ಲಿ, ಹಾಗಾದ್ರೆ ಪ್ಲಸ್ ಒನ್ ಉಳಿತು. ಹಾಗಾಗಿ ಆದ್ದರಿಂದ ಎಕ್ಸ್ ಪ್ಲಸ್ ಒನ್ ಇದು ಎಕ್ಸ್ ಘಾತ ನಾಲ್ಕು plus x cube plus x square plus x plus ಒನ್ನನ್ನು ಇದರ ಅಪವರ್ತನವಲ್ಲ ಅಂತೇಳಿ ನೀವು ಎಕ್ಸರ್ಸೈಸ್ನಲ್ಲಿ ಬರೀಬೇಕಾಗ್ತದೆ. ಇದು ಕ್ವಶನ್ ನಂಬರ್ 2. ಇನ್ನು ಕ್ವಶನ್ ನಂಬರ್ 3 ಏನು ಹೇಳ್ತದಪ್ಪ ನೋಡ್ರಿ, ಎಕ್ಸ್ ಘಾತ ನಾಲ್ಕು plus three x cube plus three x square plus x plus one ಇದೆ. ಇಲ್ಲಿ ಕೂಡ x plus one is equal to zero, ಹಾಗಾದರೆ ಪ್ಲಸ್ ಒನ್ ಈ ಸೈಡ್ ಬರ್ತಪ್ಪ ಅಂದ್ರೆ ಎಕ್ಸ್ ಇದ್ದಲ್ಲಿ ಮೈನಸ್ ಒನ್ನನ್ನು ಇಲ್ಲಿ ಹಾಕಬೇಕು. ಸೇಮ್ ಎಕ್ಸ್ ಘಾತ ನಾಲ್ಕು ಅಂತ ಅಂತಂದಾಗ ಇಲ್ಲಿ ಮೈನಸ್ ಒನ್ನನ್ನು ನಾಲ್ಕು ಸತ ಬರೆದಾರ ಬರೀರಿ, ಅಥವಾ ಇಲ್ಲೇ ನಾನು ಡೈರೆಕ್ಟಾಗಿ ಮೈನಸ್ ಒನ್ ಘಾತ ನಾಲ್ಕು ಅಂತ ಬರ್ತಿದ್ದೀನಿ. ಪ್ಲಸ್ ತ್ರೀ ಎಕ್ಸನ್ನು ಎಷ್ಟು ಸ್ವಲ್ಪ ಅಂದ್ರೆ ಮೂರು ಸತ, ಅಂದರೆ minus one cube plus three x ಇದ್ದಲ್ಲಿ minus one square plus minus one plus one. ಇನ್ನು ನೆಕ್ಸ್ಟ್ ನೋಡಿರಿ, ಮೈನಸ್ ಒನ್ನನ್ನು ನಾಲ್ಕು ಸತ ಮಲ್ಟಿಪ್ಲಿಕೇಶನ್ಸ್ ಮಾಡೋದು ಒಂದೇ, ಇದಕ್ಕೆ ಪ್ಲಸ್ ಒನ್ ಬರೀದು ಒಂದೇ. ಯಾಕಪ್ಪ ಅಂದ್ರೆ ಒಂದನ್ನು ನಾಲ್ಕು ಸಲ ಗುಣಾಕಾರ ಮಾಡಿದ್ರೆ ಒಂದೇ ಬರ್ತದೆ, ಮ್ಯಾಗ ಸಮಸಂಖ್ಯೆ ಇರೋದ್ರಿಂದ ಪ್ಲಸ್ ಒಂದಾಗ ಬರ್ತದೆ. ಇಲ್ಲಿ ಮೂರು ಮೂರು ಅಷ್ಟೇ ಇರಲಿ, ಒಂದನ್ನು ಮೂರು ಸತ ಕ್ಯೂಬ್ ಗುಣಿಸಿದಾಗ ಮೈನಸ್ ಒನ್ನೇ ಬರ್ತದೆ ಅದು. ನೆಕ್ಸ್ಟ್ ಪ್ಲಸ್ ತ್ರೀ ಇಷ್ಟೇ ಇರಲಿ, ಮೈನಸ್ ಒನ್ನನ್ನು ಎರಡು ಸಲ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ ಪ್ಲಸ್ ಒನ್ ಬರ್ತದೆ, ಯಾಕಂದ್ರೆ minus minus into minus plus one ಆಗ್ತದೆ, ಪ್ಲಸ್ ಇದು plus into minus minus one ಆಗ್ತದೆ, ಪ್ಲಸ್ ಒನ್ ಆಗ್ತದೆ. ಇನ್ನು ನೆಕ್ಸ್ಟ್ ನೋಡ್ರಿ, ಪ್ಲಸ್ ಒಂದು ಪ್ಲಸ್ ಒನ್ನೇ ಇರಲಿ, ಮೂರು ಒಂದ್ಲೆ ಮೂರು, ಎಂಥ ಮೂರು ಅಂದ್ರೆ ಪ್ಲಸ್ ಇಂಟು ಮೈನಸ್ ಮೈನಸ್ ಮೂರು, ಇಲ್ಲಿ ಮೂರು ಒಂದ್ಲೆ ಮೂರು, ಇದು ಪ್ಲಸ್ ಮೂರು ಆಗ್ತದೆ. ಈ ಮೈನಸ್ ಒನ್ ಪ್ಲಸ್ ಒನ್ ಇಲ್ಲೇ ಗೆಟ್ ಕ್ಯಾನ್ಸಲ್ ಮಾಡಿಬಿಡ್ರಿ. ಇಲ್ಲಿ ಪ್ಲಸ್ ತ್ರೀ Plus 3 minus 3 get cancel ಆಗ್ತದೆ. ಇಲ್ಲಿ ಪ್ಲಸ್ ಒನ್ ಉಳಿತು. ನಮಗೆ ಜೀರೋ ಬರ್ಬೇಕಾಗಿತ್ತು, ಇಲ್ಲಿ ಕೂಡ ಜೀರೋ ಬರಲಿಲ್ಲ. ಜೀರೋ ಬರಲಿಲ್ಲಪ್ಪ ಅಂದ್ರೆ ಆದ್ದರಿಂದ ಎಕ್ಸ್ ಪ್ಲಸ್ ಒನ್ ಇದು ಎಕ್ಸ್ ಘಾತ ನಾಲ್ಕು ಪ್ಲಸ್ ಮೂರು three x square plus three x square plus x plus one ಇದರ ಅಪವರ್ತನವಲ್ಲ ಅಂತೇಳಿ ನೀವು ಎಕ್ಸರ್ಸೈಸ್ನಲ್ಲಿ ಬರಿಬೇಕಾಗ್ತದೆ. ಇವಕ್ಕನ್ನ ನೀಟಾಗಿ ವಿಡಿಯೋ ಪಾಸ್ ಮಾಡಿ ಏನು ಮಾಡ್ರಪ್ಪ ಅಂದ್ರೆ ಬರ್ಕೋತಾ ಬರ್ರಿ. ಇನ್ನು ಕ್ವಶನ್ ನಂಬರ್ 4 ಏನು ಹೇಳ್ತದಪ್ಪ ಅಂತೇಳಿ ನೋಡ್ಕೊತ ಬಂದಾಗ ಇಲ್ಲಿ ಒಂದು ಕ್ವಶನ್ಸು ಈ ಥರ ಇದೆ. X cube minus x square minus bracket two plus root two bracket complete x plus root two ಅಂತಿದೆ. ಹಾಗಾದ್ರೆ ಇದನ್ನು ಯಾವ ಥರ ಬಿಡಿಸ್ಕೋಬೇಕಪ್ಪ ಅಂದರೆ x plus one is to zero, x plus one ಇದು ರೈಟ್ ಸೈಡಿಗೆ ಬರ್ತಪ್ಪ ಅಂದ್ರೆ ಮೈನಸ್ ಒನ್ ಆಗ್ತದೆ. ಎಕ್ಸ್ ಇದ್ದಲ್ಲಿ ಮೈನಸ್ ಒನ್ನನ್ನು ಹಾಕಬೇಕು. ಇನ್ನು ನೋಡ್ರಿ, p of x is to ಇದೇ ಸೇಮ್ನ ಲೆಕ್ಕಗಳನ್ನು ಬರ್ಕೊಳ್ರಿ. ಎಕ್ಸ್ ಇದ್ದಲ್ಲಿ ನೋಡ್ರಿ, p of minus one, x ಇದ್ದಲ್ಲಿ ಮೈನಸ್ ಒನ್ ಹಾಕ್ರಿ. One minus one cube minus ಇಲ್ಲಿ ಏನಪ್ಪ ಅಂದ್ರೆ ಎಕ್ಸ್ ಸ್ಕ್ವೇರ್ ಐತಲ್ಲ, ಮೈನಸ್ ಒನ್ ಸ್ಕ್ವೇರ್ ಮೈನಸ್ ಇಲ್ಲಿ ಬ್ರಾಕೆಟ್ ಟೂ ಇದೆ, ಟೂ ಬರ್ಕೊಡ್ರಿ, ಪ್ಲಸ್ ರೂಟ್ ಟೂ ಇದೆ, ರೂಟ್ ಟೂ ಬರ್ಕೊಡ್ರಿ. ಎಕ್ಸ್ ಇದ್ದಲ್ಲಿ ಮೈನಸ್ ಒನ್ ಅನ್ನು ಬರ್ರಿ, ಪ್ಲಸ್ ರೂಟ್ ಟು. ಇನ್ನು ನೆಕ್ಸ್ಟ್ ನೋಡ್ರಿ, ಒನ್ ಕ್ಯೂಬ್ ಅಂದರೆ ಒಂದನ್ನು ಮೂರು ಸಲ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರಾಗ ಒಂದೇ ಬರ್ತದೆ. ಇಲ್ಲಿ ಬೆಸ ಸಂಖ್ಯೆ ಇರೋದ್ರಿಂದ ಮೈನಸ್ ಬರ್ತದೆ. ನೆಕ್ಸ್ಟ್ ಇದು ಮೈನಸ್ ಇರಲಿ, ಮೈನಸ್ ಒಂದನ್ನು ಎರಡು ಸಲ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ ಪ್ಲಸ್ ಒನ್ ಆಗ್ತದೆ. Minus into minus one into minus one plus one ಆಗ್ತದೆ. ಪ್ಲಸ್ ಎರಡು ಅಷ್ಟೇ ಇರಲಿ, ಪ್ಲಸ್ ರೂಟ್ ಟು ಅಷ್ಟೇ ಇರಲಿ. ಇಲ್ಲಿ ಮೈನಸ್ ಇಲ್ಲಿ ನೋಡಿ ಏನು ಮಾಡಿದ್ದೀನಪ್ಪ ಅಂದ್ರೆ ಎರಡು ಒಂದ್ಲೆ ಇದು ಪ್ಲಸ್ ಅಲ್ಲಿ ಮತ್ತಪ್ಪ ಅಂದ್ರೆ ಮೈನಸ್ ಇಂಟು ಮೈನಸ್ ಪ್ಲಸ್, ಎರಡು ಒಂದ್ಲೆ ಎರಡು ಇಲ್ಲಿ ತೊಗೊಂಬಂದಿನಿ, ಪ್ಲಸ್ ರೂಟ್ ಟು, ಈ ಪ್ಲಸ್ ರೂಟ್ ಟು ಇಲ್ಲೇ ಇದೆ. ಇನ್ನು ನೆಕ್ಸ್ಟ್ ಇಲ್ಲಿ ಏನು ಕ್ಯಾನ್ಸಲ್ನ ಮಾಡ್ಬೇಕು ನೋಡ್ರಿ. ಇಲ್ಲಿ ಮೈನಸ್ ಒನ್ನ, ಇಲ್ಲಿ minus one, minus one minus one ಎಷ್ಟಾಗ್ತವೆ? ಮೈನಸ್ ಟು ಆಗ್ತೈತಿ. ಹಾಗಾದ್ರೆ ಈ ಪ್ಲಸ್ ಟು, ಈ ಎರಡು ಮೈನಸ್ ಒನ್ ಮೈನಸ್ ಒನ್ ತೆಗೆದು ಹೋಗ್ರಿ. ಇನ್ನು ಪ್ಲಸ್ ಇದೇನಪ್ಪ ಅಂದ್ರೆ ರೂಟ್ ಟು ಪ್ಲಸ್ ಇಲ್ಲಿ ರೂಟ್ ಟು ಉಳಿತು. ಹಾಗಾದ್ರೆ ರೂಟ್ ಟು ರೂಟ್ ಟು ಎಷ್ಟು ಉಳಿದು ಅಲ್ಲಿ? ರೂಟ್ ಟು ರೂಟ್ ಟು ಎಷ್ಟು ಉಳಿದು? ಎರಡು ಉಳಿದು. Plus root two plus root two ಎಷ್ಟು ಉಳಿದು? ಎರಡು ಉಳಿದು. ಹಾಗಾದ್ರೆ ಇದನ್ನ ಯಾವ ಥರ ಬರೀಬೇಕಪ್ಪ ಅಂದ್ರೆ p of minus one is to two root two ಅಂತೇಳಿ ಬರೀಬೇಕು. ರೂಟ್ ಟು ಎಷ್ಟು ಅದಾವ? ಎರಡು ಇದಾವೆ. ಹಾಗಾದ್ರೆ ಟು ರೂಟ್ ಟು. ಇಲ್ಲಿ ಕೂಡ ಜೀರೋ ಬರಲಿಲ್ಲ. ಆದ್ದರಿಂದ ಎಕ್ಸ್ ಪ್ಲಸ್ ಒನ್ ಇದು x cube minus x square minus bracket two plus root two bracket complete x plus root two ಇದರ ಅಪವರ್ತನವಲ್ಲ ಅಂತೇಳಿ ನೀವು ಬರಿಬೇಕಾಗ್ತದೆ. ಇದು ಫಸ್ಟ್ ಮೇನ್ ಕ್ವಶನ್ಸ್ ಒಳಗಡೆ ನಾಲ್ಕು ಲೆಕ್ಕಗಳು ಇದಾವೆ. ಇನ್ನು ಕ್ವಶನ್ ನಂಬರ್ 2, ಕೆಳಗಿನ ಪ್ರತಿಯೊಂದರಲ್ಲಿಯೂ ಜಿ ಆಫ್ ಎಕ್ಸ್ ಇದು ಪಿ ಆಫ್ ಎಕ್ಸ್ನ ಅಪವರ್ತನವಾಗಿದೆಯೇ ಎಂಬುದನ್ನು ಅಪವರ್ತನ ಪ್ರಮೇಯವನ್ನು ಉಪಯೋಗಿಸಿ ನಿರ್ಧರಿಸಿ ಅಂತ ಕ್ವಶನ್ಸ್ನ ಕೊಡ್ತಾರೆ. P of x is equal to two x cube plus x square minus two x minus one. ಇದು g of x x plus one ಅಂದರೆ ಇದನ್ನು ನಾವೇನು ಮಾಡೋಕಪ್ಪ ಅಂದ್ರೆ ಕನ್ವರ್ಟ್ ಮಾಡಿ ಆ ಲೆಕ್ಕಗಳನ್ನು ಇವನ್ನ ಬಿಡಿಸ್ಬೇಕಾಗ್ತದೆ. ಇಲ್ಲಿ ನೋಡ್ರಿ, ಪ್ರಮೇಯದ ಪ್ರಕಾರ, ಅಪವರ್ತನ ಪ್ರಮೇಯ ಪ್ರಕಾರ ಪಿ ಆಫ್ ಎಕ್ಸ್ ಇದು ಲೆಕ್ಕ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿದ್ದಾರಲ್ಲ g of x x plus 1 ಅಂತೇಳಿ. ಹಾಗಾಗಿ g of x is equal to x plus 1 ಇದೆ. X plus 1 is equal to ಏನಾಗಬೇಕು? ಶೂನ್ಯಕ್ಕೆ ಸೊನ್ನೆ ಆಗಬೇಕು. ಹಾಗಾದ್ರೆ x is equal to plus 1 ಈ ಸೈಡ್ ಬರ್ತಪ್ಪ ಅಂದ್ರೆ ಮೈನಸ್ 1. ಹಾಗಾದ್ರೆ ಎಲ್ಲಿ ಈ ಲೆಕ್ಕದ ಒಳಗಡೆ ಎಲ್ಲ ಕಡೆ ಎಕ್ಸ್ ವ್ಯಾಲ್ಯೂ ಏನು ಬಂತು? ಮೈನಸ್ 1 ಬಂತು. ಎಲ್ಲ ಕಡೆ ಮೈನಸ್ 1 ಹಾಕಬೇಕು. P of minus 1 2 ಇದೆ, 2 ಎಕ್ಸ್ ಇದ್ದಲ್ಲಿ minus 1 minus 1 cube plus x square ಅಂದ್ರೆ minus 1 square minus 2 2 ಇದೆ, ಎಕ್ಸ್ ಇದ್ದಲ್ಲಿ ಮೈನಸ್ 1 ಮೈನಸ್ 1 ಅಂತೂ ನಾರ್ಮಲ್ ಇದೆ. Next 2 minus 1 into cube ಅಂದರೆ ಮೈನಸ್ 1 ಆಗ್ತದೆ ಅದು, ಪ್ಲಸ್ ಮೈನಸ್ 1 ಸ್ಕ್ವೇರ್ ಅಂದರೆ ಪ್ಲಸ್ 1 ಆಗ್ತದೆ, ಪ್ಲಸ್ ಇದು ನೋಡ್ರಿ, ಇದೇನಾಗ್ತದಪ್ಪ ಅಂದ್ರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ, ಎರಡು ಒಂದ್ಲೆ ಎರಡು, ಮೈನಸ್ 1 ಅಂದರೆ ಮೈನಸ್ 1. ಇಲ್ಲಿ ನೋಡ್ರಿ, ಎರಡು ಒಂದ್ಲೆ ಎರಡು, ಮೈನಸ್ 2 ಆಗ್ತದೆ, 2 ಇಂಟು 1 ಅಂದರೆ 2, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ, plus into plus plus 1 ಆಗ್ತದೆ, ಇಲ್ಲಿ ಪ್ಲಸ್ 2 ಐತಿ ಮೈನಸ್ 1, ಈ minus 1 plus 1 minus 2 plus 2 get cancel ಆಗ್ತದೆ. ಆನ್ಸರ್ ಏನು ಬಂತು? 0 ಬಂತು. 0 ಬಂತಪ್ಪ ಅಂದ್ರೆ ನಮಗೆ ಇದು ಅಪವರ್ತನವಾಗಿರ್ತದೆ. ಹಾಗಾದರೆ P of minus 1 x plus 1 ಇದು ಪಿ ಆಫ್ ಎಕ್ಸ್ನ ಅಪವರ್ತನವಾಗಿದೆ ಅಂತೇಳಿ ನೀವು ಬರಿಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಇದ್ರ ಒಳಗಡೆ P of x is equal to x cube plus 3x square plus 3x plus 1 ಇದೆ. G of x is equal to x plus ಏನಿದೆಯಪ್ಪ ಅಂದ್ರೆ ಇಲ್ಲಿ 2 ಇದೆ. ಹಾಗಾದರೆ x plus 2 is equal to 0, plus 2 ಇದ್ದಿದ್ದು ಈ ಸೈಡ್ ಬತ್ತಪ್ಪ ಅಂದ್ರೆ ಮೈನಸ್ 2 ಆಗ್ತದೆ. ಎಕ್ಸ್ ಇದ್ದಲ್ಲಿ ನೀವು ಏನು ಸಬ್ಸ್ಟಿಟ್ಯೂಟ್ ಮಾಡ್ಬೇಕಂದಂಗೆ ಆಯ್ತಪ್ಪ ಅಂದ್ರೆ ಮೈನಸ್ 2. ಹಾಗಾದರೆ x minus 2 cube plus 3 x ಇದ್ದಲ್ಲಿ minus 2 square plus 3 x ಇದ್ದಲ್ಲಿ ಮೈನಸ್ 2 ಪ್ಲಸ್ 1. ಇನ್ನು ನೆಕ್ಸ್ಟ್ ನೋಡ್ರಿ, 2 ಕ್ಯೂಬ್ ಅಂದರೆ ಎರಡನ್ನ ಮೂರು ಸತ ಮಲ್ಟಿಪ್ಲಿಕೇಶನ್ಸ್ನ ಮಾಡಿರಿ, 3 ಅಷ್ಟೇ ಇರಲಿ ಪ್ಲಸ್ 3, ಎರಡನ್ನ ಎರಡು ಸಲ ಮಲ್ಟಿಪ್ಲಿಕೇಶನ್ಸ್ ಮಾಡಿರಿ, ಮೈನಸ್ 2 ಇಂಟು ಮೈನಸ್ 2. ನೆಕ್ಸ್ಟ್ ನೋಡ್ರಿ, 3 ಬ್ರಾಕೆಟ್ ಮೈನಸ್ 2 ಪ್ಲಸ್ 1 ಇದೆ. ನೆಕ್ಸ್ಟ್ ಎರಡನ್ನ ಮೂರು ಸಲ ಮಲ್ಟಿಪ್ಲಿಕೇಶನ್ಸ್ ಮಾಡಿದಾಗ 8 ಬರ್ತದೆ. 2 ಕ್ಯೂಬ್ ಅಂದ್ರೆ ಇಲ್ಲೇ ಡೈರೆಕ್ಟ್ ಬರ್ಕೋಬೇಕಾಗಿತ್ತು, ಮೈನಸ್ 8 ಒಂದು ಸ್ಟೆಪ್ನ ಹೆಚ್ಚಿಗೆ ಬರ್ತದೆ. ನೆಕ್ಸ್ಟ್ ಏನಿದೆಯಪ್ಪ ಅಂದ್ರೆ ಪ್ಲಸ್ 3 ಅಷ್ಟೇ ಬರ್ಕೊಡ್ರಿ, ಎರಡು ಎರಡಲೆ ನಾಲ್ಕು ಇಂಟು ಏನಾಗ್ತದಪ್ಪ ಅಂದ್ರೆ 4, ಇಲ್ಲಿ ಮೂರು ಎರಡಲೆ ಆರು, ಮೈನಸ್ 6 ಪ್ಲಸ್ 1. ನೆಕ್ಸ್ಟ್ ಮೈನಸ್ 8, ಮೂರು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ಇಲ್ಲಿ ಪುನಃ ಮಲ್ಟಿಪ್ಲಿಕೇಶನ್ಸ್ ಇದೆ, ಮೂರು ನಾಲ್ಕಲೆ 12 ಪ್ಲಸ್ 12 ಮೈನಸ್ 6 ಪ್ಲಸ್ 1. ನೆಕ್ಸ್ಟ್ ಮೈನಸ್ 8 ಮೈನಸ್ 6 ಎರಡು ಕೂಡಿಸಿದ್ರೆ ಮೈನಸ್ 14 ಆಗ್ತದೆ. ಇದು ಪ್ಲಸ್ 12 ಇದೆ, ಇದು 1. ಹಾಗಾದರೆ ಮೈನಸ್ 14ರಾಗ ಈ 12 ತೆಗೆದ್ರೆ ಮೈನಸ್ 2 ಉಳಿತದೆ, ಪ್ಲಸ್ 1, ಎರಡರಾಗ 1 ಕಳೆದ್ರೆ 1 ಉಳಿತದೆ, ಅಂತ ಒಂದು ಮೈನಸ್ 1. ಇದು 0 ಬರಲಿಲ್ಲ. 0 ಬರಲಿಲ್ಲಪ್ಪ ಅಂದ್ರೆ ಪಿ ಆಫ್ ಮೈನಸ್ 2 ಇದು ಜಿ ಆಫ್ ಎಕ್ಸ್ ಇದರ ಪಿ ಆಫ್ ಎಕ್ಸ್ನ ಅಪವರ್ತನವಲ್ಲ ಅಂತೇಳಿ ನೀವು ಬರಿಬೇಕಾಗ್ತದೆ. ಇನ್ನು ಇದ್ರ ಒಳಗಡೆ ಇನ್ನ ಒಂದು ಲೆಕ್ಕ, P of x is equal to x cube minus 4 x square plus x plus 6. ಇಲ್ಲಿ g of x, x plus x minus 3 ಇದೆ. ಹಾಗಾದ್ರೆ x minus 3 is equal to 0. Plus minus 3 ಇದು ರೈಟ್ ಸೈಡಿಗೆ ಬರ್ತಪ್ಪ ಅಂದ್ರೆ ಪ್ಲಸ್ 3 ಆಗ್ತದೆ. ಎಕ್ಸ್ ಇದ್ದಲ್ಲಿ ಮೈನಸ್ 3ನ ಹಾಕ್ಬೇಕು ಅಂತ ಹೋಗ್ಬೇಕು. ಎಕ್ಸ್ ಕ್ಯೂಬ್ ಅಂದ್ರೆ 3 cube minus 4 3 3 square plus 3 6. Next 3 cube ಅಂದ್ರೆ ಮೂರು ಘನ 27, ಮೈನಸ್ 4 ಅಷ್ಟೇ ಇರಲಿ. ಮೂರು ಸ್ಕ್ವೇರ್ ಅಂದರೆ 9 ಪ್ಲಸ್ 3 ಪ್ಲಸ್ 6, 27, ಒಂಬತ್ತು ನಾಲ್ಕಲೆ ಎಷ್ಟಪ್ಪ ಅಂದ್ರೆ 36, ಮೈನಸ್ 36 ಪ್ಲಸ್ 3, ನೆಕ್ಸ್ಟ್ ಪ್ಲಸ್ 6. ಈಗ 27 ಈ ನೆಕ್ಸ್ಟ್ ಇಲ್ಲಿ ನೋಡ್ರಿ, 27 ಒಂದು 6 ಕೂಡಿಸ್ರಿ. ಇಲ್ಲಿಕಂದ್ರೆ 27 ಒಂದು 3 ಕೂಡಿಸ್ರಿ, 30, ಮ್ಯಾಗಿಂದ 6 36. ಪ್ಲಸ್ ಇದ್ದಿದ್ದೆಲ್ಲ ಕೂಡಿಸಿದ್ದೀನಿ, 36 ಮೈನಸ್ 36 ಆಯ್ತು. ಒಂದು ಪ್ಲಸ್ 36, ಒಂದು ಮೈನಸ್ 36 ಗೆಟ್ ಕ್ಯಾನ್ಸಲ್ ಆಯ್ತಂದ್ರೆ ಆನ್ಸರ್ 0 ಬರ್ತದೆ. ಹಾಗಾಗಿ P of 3 is equal to g of x, ಇದು ಪಿ ಆಫ್ ಎಕ್ಸ್ನ ಅಪವರ್ತನವಾಗಿದೆ ಅಂತೇಳಿ ಇಷ್ಟು ಬರೆದ್ರೆ ಇಲ್ಲಿಗೆ ಮೇನ್ ಒಂದನೇ ಕ್ವಶನ್ಸ್ 2.3 ಒಳಗಡೆ ಮೇನ್ ಕ್ವಶನ್ಸ್ಗಳು ಏನಾಗ್ತಾವಪ್ಪ ಅಂದ್ರೆ ಕಂಪ್ಲೀಟ್ ಆಗ್ತವೆ, 1 ಮತ್ತು 2. ಇನ್ನು ಅದರೊಳಗಡೆ 3, 4, 5 ಕ್ವಶನ್ಸ್ಗಳನ್ನ ನಾನು ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇಲ್ಲಿ ಹೇಳೋದು ಒಂದು ಸ್ವಲ್ಪ ಸ್ಪೀಡ್ ಅನಿಸ್ತಿರ್ಬೋದು, ವಿಡಿಯೋ ಪಾಸ್ ಮಾಡಿ ಈ ಕೂಡ ಕ್ವಶನ್ಸ್ಗಳನ್ನ ಬರ್ಕೊಡ್ರಿ. ಧನ್ಯವಾದ.